ಮುಖಾಗೈತೆ ಕಾಮಕರು ಇಲ್ಲ ನಮ್ಮ ಸಾಹಿಬ್ರು ಕಚೇರಿಯಲ್ಲಿ ಕೆಲಸ ಮಾಡ್ಕೊಡೋಕೆ ಯಾರು ಇದು ಕೆಲಸ ಮಾಡ್ಕೊಟ್ಟ ಅಂದ್ರೆ ಯಾರು ಸೀದ ಬಂಡದ ಕಾಣಿಕೆ ಹೇಳಿಗೂ ಕಡೋಣ ಅಂತ ಬಡವಾಗ್ಬೋದು ನಮ್ಮ ಕಚೇರಿ ಬಾ ಸರ್ಕಾರಿ ಕಚೇರಿ ಅಂತ ಇಡೋದಾದ್ರೆ ಬಡವರು ಕೆಲಸ ಮಾಡಿಕೊಟ್ಟಾದ್ಮೇಲೆ ಎರಡು ಸೀಟು ಬಂಡ ಕೊಡ್ಬೇಕಂತವರಿಗೆ ಸಸಿ ಕಚೇರಿಯಲ್ಲಿ ಅದಕ್ಕೆ ಪಾಪ ಎ ಪುರುಷೀಟಿಗೂ ಕೂಡ ಗತಿ ಇಲ್ಲ ನಮ್ಮ ತಾಲೂಕು ಕಚೇರಿ ಹಾಗಾಗಿ ಪಾಪ ಮರಳಿ ಮುಖಾಂತರ ಕೊಡ್ತಾ ಇದೀವಿ ಸರ್ ಅದ ರೀ ಸರ್ ಹೇಳು ಸರ್ ಏನಾಗಿದೆ ಅಂದರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಸ್ವಲ್ಪ ಮಾತಾಡ್ತಾರೆ ಬಂಧುಗಳೇ ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಇವತ್ತು ಬಡವರ ಕೆಲಸ ಕಾರ್ಯಗಳು ಅದು ಯಾವುದೇ ಕೆಲಸ ಸಣ್ಣ ಪುಟ್ಟ ಕೆಲಸ ಇರ್ಬೋದು ದೊಡ್ಡ ಕೆಲಸ ಇರ್ಬೋದು ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರಂತೇಳಿದ್ರೆ ಐದುನೂರು ಕೊಡು ಸಾವಿರ ಕೊಡು ಇಲ್ಲಂತೇಳಿದ್ರೆ ಈ ಥರದ ಎ ಫೋರ್ ಶೀಟು ತಂದು ಕೊಟ್ಟು ಹೋಗಪ್ಪ ಅಂತ ಹೇಳಿದ್ರೆ ಏನಾದ್ರೂ ಒಂದು ವಸ್ತು ಕೊಡಪ್ಪ ಫ್ಯಾನ್ ಕೊಡ್ಸಪ್ಪ ಎ ಸಿ ಕೊಡ್ಸಪ್ಪ ಚೇರ್ ಕೊಡ್ಸಪ್ಪ ಅನ್ನುವಂಥ ಹೇಳಿದಂತಹ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ ಇದಕ್ಕಿಂತ ಮುಂಚಿತವಾಗಿ ನಾವು ಮನವಿ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟು ಮನವಿ ಮಾಡಿದ್ರು ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸಿದೆ ಅಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಅಂತ ಅಂತೇಳಿ ಇವರು ಕೆಆರ್ಎಸ್ ಪಕ್ಷದ ಮಾಜಿ ತಾಲೂಕು ಅಧ್ಯಕ್ಷರು ಇವರು ಇಲ್ಲಿ ಮನೆ ದಾಖ ಏನೋ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ಎಡಿಎಲ್ ಕಚೇರಿಗೆ ಒಂದು ಫಾರ್ಮ್ ನಂಬರ್ ಟೆನ್ ಮಾಡಲಿಕ್ಕೆ ಇಷ್ಟ ನಕ್ಷ ನಕಾಸೆ ಮಾಡಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ ಒಂದು ಎಂಟು ದಿನ ಬೇರೆ ಬೇರೆ ಆಮಿಷಗಳಿಗೆ ಕಾಯ್ದಿದ್ದಾರೆ ಆದ್ರೆ ಇವರು ಯಾವ್ದು ಕಾರಣಕ್ಕೂ ನಾವು ಕೆಆರ್ ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ ನೇರವಾಗಿ ಇರ್ತೀವಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ ಎರಡು ಸೀಟು ಎ ಫೋರ್ ಸೀಟ್ ಗಿಫ್ಟ್ ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಶಿವಕುಮಾರ್ ಅಂತೇಳಿ ಹಾ ಅದೇ ಎಡಿಆರ್ಆರ್ ಕಚೇರಿಯಲ್ಲಿ ಇಂತಹ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ ಈ ಉಚಿತ ಕೊಟ್ಟೆ ಆ ಯೋಜನೆ ತನ್ನಿ ಅಂತೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನ ಕೊಟ್ಟರೂ ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತಾರೆ ಅಂದ್ರೆ ಈ ಥರದ ಆಮಿಷನ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿ ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿ ಆಗಿದೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತಾಗಲಿ ಹಾ ರಾಜ್ಯದ ಜನರಿಗೆ ಗೊತ್ತಾಗ್ಲಿ ನೀವು ಸಿ ಕ್ಯಾಮರಾ ನೋಡ್ಬೋದು ಒಳಗಡೆ ಯಾರು ವ್ಯವಸ್ಥೆ ಒಂದು ಬಗ್ಗೆ ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರುಗಳಲ್ಲಿ ಐ ಡಿ ಕಾರ್ಡ್ ಇಲ್ಲ ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ನಾವು ಗೊತ್ತಿಲ್ಲ ಯಾವ ಯಾರಿಗೂ ಕೂಡ ಪದನಾಮ ಇಲ್ಲ ಅವ್ರ ಹೆಸರಿಲ್ಲ ಅವ್ರ ಹುದ್ದೆ ಇಲ್ಲ ಆಮೇಲೆ ಸಿ ಸಿ ಕ್ಯಾಮೆರಾ ನೀವು ನೋಡ್ಬೋದು ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿ ಟಿವಿ ಅಲ್ಲಿ ನೋಡ್ತಾ ಇರ್ತವೆ ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿ ಸಿಟಿವಿ ಈ ಕಡೆ ನೋಡ್ತಾ ಇರ್ತವೆ ಸರ್ಕಾರದ ಸುತ್ತೋಲೆ ಇಪ್ಪತ್ತೊಂದು ಅಂಶಗಳು ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯುವ ನೀರಿನ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ ಇಪ್ಪತ್ತೊಂದು ಅಂಶಗಳನ್ನು ಪಾಲಿಸಬೇಕು ಅದನ್ನು ಜಾರಿಗೆ ತರಬೇಕಂತ ಹೇಳಿ ಆದೇಶ ಮಾಡಿದರೂ ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಅದನ್ನು ಏನೋ ಪಾಲನೆ ಮಾಡ್ತಾ ಇಲ್ಲ ಜಾರಿಗೆ ಬರ್ತಾ ಇಲ್ಲ ಹಾಗಾಗಿ ಪುಣ್ಯಾಪುರ್ಗೆ ಎಡಿಎಲ್ಆರ್ ಆಫೀಸ್ ಕಾನೂನುಗಳು ಮೇಲೆ ಬಹಳಷ್ಟು ನಮ್ಗೆ ಆಗುತ್ತೆ ಆ ಪುಣ್ಯಾತ್ಮನ ನಾವು ರೆಕಾರ್ಡ ನಮ್ಮೇನು ನಾವ್ ಸುಳ್ಳು ಅಪವಾದ ಮಾಡ್ತಾ ಇಲ್ಲ ರೆಕಾರ್ಡ್ ಬಂದಿದ್ದೀವಿ